ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಗುಣಸಂಧಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೂರು ಸಬ್ಸ್ಕ್ರೈಬರ್ ಆಗಿದ್ದಕ್ಕೆ ತುಂಬ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇವತ್ತಿನ ವಿಡಿಯೋದಲ್ಲಿ ಗುಣಸಂಧಿ. ಗುಣಸಂಧಿ ಅಂದರೆ ಅ ಅಥವಾ ಆ ಕಾರಗಳ ಮುಂದೆ ಇ ಅಥವಾ ಈ ಕಾರಗಳು ಬಂದರೆ ಎ ಕಾರವು, ಉ ಅಥವಾ ಊ ಕಾರಗಳು ಬಂದರೆ ಓ ಕಾರವು, ರು ಕಾರವು ಬಂದರೆ ಅರ್ ಎಂಬುದು ಆ ಎರಡೂ ಸ್ವರಗಳ ಸ್ಥಳಗಳಲ್ಲಿ ಆದೇಶವಾಗಿ ಬರುವುದನ್ನು ಗುಣಸಂಧಿ ಎನ್ನುವರು. ಸಂಧಿ ನಿಯಮದ ಸಾರಾಂಶ: ಪೂರ್ವಪದ ಪ್ಲಸ್ ಉತ್ತರ ಪದ is equal to ಸಂಧಿ ಪದ. ಅ ಅಥವಾ ಆ ಪ್ಲಸ್ ಇ ಅಥವಾ E is equal to A. ಅ ಅಥವಾ ಆ ಪ್ಲಸ್ ಉ ಅಥವಾ ಉ is equal to ಓ. ಅ ಅಥವಾ ಆ ಪ್ಲಸ್ ರು is equal to ಅರ್. ಇದು ಎ ಎ ಮತ್ತು ಓ ಅರ್ ಕಾರವು ಆದೇಶವಾಗಿ ಬರುವುದನ್ನು ಗುಣಸಂಧಿ ಎನ್ನುವರು. ಇದು ಸಂಧಿ ನಿಯಮದ ಸಾರಾಂಶ. ಈಗ ಉದಾಹರಣೆಯೊಂದಿಗೆ ನೋಡೋಣ. ನರ plus Indra is equal to Narendra. A plus E is equal to A. A ಕಾರವು ಆದೇಶವಾಗಿ ಬಂದಿದೆ ಇಲ್ಲಿ. ಮಹಾ plus Ishwara is equal to Maheshwara. ಏಕಾರ ಆದೇಶವಾಗಿ ಬಂದಿದೆ. Gana plus Isha is equal to Ganesha. ಏಕಾರ ಆದೇಶ. A plus E is equal to A. Dhara plus Indra is equal to Dharendra. ಇಲ್ಲಿ ಆ plus E is equal to ಏಕಾರ ಆದೇಶವಾಗಿದೆ. Surya plus Udaya is equal to Suryodaya. A plus uh is equal to ಓಕಾರ ಆದೇಶವಾಗಿ ಬಂದಿದೆ. ಮಹಾ ಪ್ಲಸ್ ಋಷಿ is equal to ಮಹರ್ಷಿ. ಇಲ್ಲಿ ಆ ಪ್ಲಸ್ ರು is equal to ಅರ್ಕಾರ ಆದೇಶವಾಗಿ ಬಂದಿದೆ. ದೇವ ಪ್ಲಸ್ ಋಷಿ is equal to ದೇವರ್ಷಿ. ಇಲ್ಲಿ ಅ ಪ್ಲಸ್ ರು is equal to ಅರ್ಕಾರ ಆದೇಶವಾಗಿ ಬಂದಿದೆ. ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ ನೋಡೋಣ. ಮಹಾ plus Indra is equal to Mahendra. ಶೀತ ಪ್ಲಸ್ ಉಪಕ ಉಪಚಾರ ಸಾರಿ ಶೀತ ಪ್ಲಸ್ ಉಪಚಾರ is equal to ಶೀತೋಪಚಾರ. Brahma plus Rishi is equal to Brahmarshi. ಧರ್ಮ ಪ್ಲಸ್ ಉಪದೇಶ is equal to ಧರ್ಮೋಪದೇಶ. Chandra plus Udaya is equal to Chandrodaya. ನಿತ್ಯ ಪ್ಲಸ್ ಉತ್ಸವ is equal to ನಿತ್ಯೋತ್ಸವ. ಜನ ಪ್ಲಸ್ ಉಪಕಾರ is equal to ಜನೋಪಕಾರ. Sura plus Indra is equal to Surendra. ಸ್ನಾತಕ ಪ್ಲಸ್ ಉತ್ತರ is equal to ಸ್ನಾತಕೋತ್ತರ. ವಿಜಯ ಪ್ಲಸ್ ಉತ್ಸವ is equal to ವಿಜಯೋತ್ಸವ. Deepa plus ಉತ್ಸವ is equal to Deepotsava. Raja plus Eshwari is equal to Rajeshwari. ಜ್ಞಾನ ಪ್ಲಸ್ ಈಶ್ವರ is equal to Jnaneshwara. ಇವು ಇಪ್ಪತ್ತು ಉದಾಹರಣೆಗಳು ಗುಣಸಂಧಿಗೆ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.